20 to 22 weeks in between ಮಾಡಬೇಕು.
ಆಮೇಲೆ ನಿಮ್ಮ ವಿಡಿಯೋಸ್ ಎಲ್ಲ ನೋಡಲ್ಲ.
ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಈ ಒಂದು ವಿಡಿಯೋದಲ್ಲಿ ಏನಪ್ಪ ಇರುತ್ತೆ ಅಂತಂದರೆ, ನನ್ನ ಹಾಸ್ಪಿಟಲ್ ವಿಸಿಟ್ ನೆಕ್ಸ್ಟ್ ಏನೇನಿತ್ತು, ಯಾವ ಥರ ಸ್ಕ್ಯಾನ್ ಮಾಡಿದ್ರು, doctor ನನಗೆ ಏನು ಹೇಳಿದ್ರು, ಸೊ ಅದೆಲ್ಲದ್ರ ಡೀಟೇಲ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋದಲ್ಲಿ ಹೇಳ್ದಂಗೆ ಆ್ಯಕ್ಚುಲಿ ನನಗೆ ಹೇಳಿದ್ದಿದ್ದು ಆ ವಾಟರ್ ಏನಿರುತ್ತೆ ಮಗು ಸುತ್ತ, ಅದು ನೀರು ಸ್ವಲ್ಪ ಕಮ್ಮಿ ಇದೆ. So green vegetables, green fruits ಏನೇನು ಬರುತ್ತೆ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಇಂಟೇಕ್ ಮಾಡಿ, ಸೊಪ್ಪು ಅದೆಲ್ಲ ಜಾಸ್ತಿ ಇಂಟೇಕ್ ಮಾಡಿ, ಅದು ಸರಿ ಹೋಗುತ್ತೆ, ಟ್ಯಾಬ್ಲೆಟ್ ಏನು ಬೇಡ ಅಂತ ಹೇಳಿದರು. ಸೊ ನಾನು ನೆಕ್ಸ್ಟ್ ಅವ್ರು ಏನೇನು ಹೇಳಿದ್ರೋ ನಾನು ಅದನ್ನೆಲ್ಲನೂ ಫಾಲೋ ಮಾಡಿದ್ದೆ. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ಸ್ಕ್ಯಾನ್ಗೆ ಹಾಸ್ಪಿಟಲ್ ವಿಸಿಟ್ಗಂತ ಹೋದಾಗ, ಸೊ doctor check ಮಾಡಿಬಿಟ್ಟು ಹೇಳಿದ್ರು, ಓಕೆ, ಎವ್ರಿಥಿಂಗ್ is fine ಅಂತ. ಅವಾಗೆಲ್ಲ ಸರಿ ಹೋಗಿತ್ತು. ಆ ನೀರಿನ ಲೆವೆಲ್ ಆಗಿರ್ಬೋದು ಆ್ಯಂಡ್ ಮಗು ಬೆಳವಣಿಗೆ ಆಗಿರ್ಬೋದು, ಎಲ್ಲ ಪರ್ಫೆಕ್ಟಾಗಿತ್ತು, ಕರೆಕ್ಟಾಗಿತ್ತು. ಸೊ ಖುಷಿ ಆಯಿತು ನನಗೂ ನೋಡಿ. ಆ್ಯಂಡ್ then ಇನ್ನೊಂದೇನೆಂದರೆ, ನಾವು ಮೇಯ್ನ್ ಮೇಜರ್ ನಾವು ಮಾಡಿಸ್ಬೇಕಾಗಿರೋವಂಥ ಸ್ಕ್ಯಾನ್, ನನಗೆ ಅವತ್ತಿದ್ದಿದ್ದು ಸ್ಕ್ಯಾನ್ ಕೂಡ NT scan ಅಂತ. ಅದನ್ನು 3 months after, in between 12 to 13 ವೀಕ್ಸಲ್ಲಿ ಮಾಡ್ತಾರೆ. ಸೊ ನನಗೆ 13 ವೀಕ್ಸ್ಗೆ ನನಗೆ ಡೇಟ್ ಕೊಟ್ಟಿದ್ರಿಂದ ನಾನು ಅವತ್ತು ಹೋಗಿ ನಾನು NT ಸ್ಕ್ಯಾನ್ನ ಮಾಡಿಸಿದ್ದು. ಸೊ doctor suggestions ಏನಪ್ಪ ಅಂತಂದರೆ, ನೀವು ಎಲ್ಲಾದರೂ ಇರಿ, ಹೇಗಾದರೂ ಇರಿ, ಈ ಒಂದು ವೀಕ್ ಒಳಗಡೆ, 11 to 13 week ಒಳಗಡೆ ಈ ಸ್ಕ್ಯಾನ್ನ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. Why? Because ಇದು ತುಂಬ ಇಂಪಾರ್ಟೆಂಟ್ ಸ್ಕ್ಯಾನ್ ಆಗಿರುತ್ತೆ ಅದರಿಂದ. ಸೊ ಮಗು ಬೆಳವಣಿಗೆ ಹೇಗಿರುತ್ತೆ ಆ್ಯಂಡ್ ನಸಲ್ ಬೋನ್ನ ನೋಡ್ತಾರೆ, ಎಷ್ಟು ಬೆಳವಣಿಗೆ ಆಗಿದೆ ಅದು ಅಂತ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ಕತ್ತು ಮೂಳೆ ಹತ್ರ ಒಂದು ಏನದು ಫೆಟಲ್ ಇರುತ್ತೆ. ಸೊ ಅದನ್ನು ಇಷ್ಟು mm ಇರಬೇಕು, ಕಮ್ಮಿ ಇರಬೇಕು ನಮಗೆ, 3 mmಗಿನ್ನ ಕಮ್ಮಿ ಇರಬೇಕು ಆ ಬೋನ್ದು, ಆ ಫೆಟಲ್ ಏನು ಬರುತ್ತೆ. ಸೊ ಅಲ್ಲಿ ನಮಗೆ ಕಮ್ಮಿ ಇರಬೇಕು 3 mmಗಿನ್ನ. ಜಾಸ್ತಿ ಇತ್ತು ಅಂದರೆ ಅದು ಹೈ ರಿಸ್ಕಲ್ಲಿ ಹೋಗ್ಬಿಡುತ್ತೆ. ಸೊ that's why ಅದನ್ನು ನೋಡೋದಕ್ಕೆ, ಆಮೇಲೆ ಇಲ್ಲಿ ನಸಲ್ ಬೋನ್ ಅಂತ ಅಂದರೆ ಮೂಗಿಂದು ಬೋನ್ನ ನೋಡೋದಕ್ಕೆ ಆ್ಯಂಡ್ ಸ್ಪೈನಲ್ ಕಾರ್ಡ್ ಬೋನ್ನ ನೋಡೋದಕ್ಕೆ ಅಂತ ಈ ಸ್ಕ್ಯಾನು ಇಂಪಾರ್ಟೆಂಟಾಗಿ ಮಾಡ್ತಾರೆ. ಸೊ ಅವಾಗಷ್ಟೇ ಗೊತ್ತಾಗುತ್ತೆ ಮಗು ಬೆಳವಣಿಗೆ ಹೆಂಗಿದೆ, ಏನಿದೆ, ಎತ್ತ ಇದೆ ಅಂತ. ಸೊ ನನಗೂ NT ಸ್ಕ್ಯಾನೇ ಇದ್ದಿದ್ದು ನನಗೆ ಅವತ್ತು. ನನಗೆ ರಿಪೋರ್ಟಲ್ಲೂ ಅಷ್ಟೇ, ರಿಪೋರ್ಟಲ್ಲೆಲ್ಲ ನನಗೆ ನಾರ್ಮಲ್ ಅಂತಲೇ ಬಂದಿದ್ದು NT ಸ್ಕ್ಯಾನಲ್ಲಿ. ಅದು ನಸಲ್ ಬೋನ್ ಎಲ್ಲ ನನಗೆ ನೀಟಾಗಿ ಕಂಡಿದೆ. ಆ ಫಿಟಲ್ ಅಂತ ಏನು ಹೇಳಿದೆ ನಾನು, ಆ ವಾಟರ್ ಕಂಟೆಂಟ್ ಅಂತ, ಫೆಟಲ್ ಅಂತ ಏನಿರುತ್ತೆ ನಮ್ಮ ಮಗುದ್ರಲ್ಲಿ ಇಲ್ಲಿ ಕತ್ತು ಹಿಂದೆಗಡೆ ಬೋನಲ್ಲಿ, ಅದು ಹೇಳ್ದೆ ನಾನು ನಿಮಗೆ 3.3 mmಗಿನ್ನ ನಮಗೆ ಕಮ್ಮಿ ಇರಬೇಕು ಅಂತ. ನಂದು ಆ್ಯಕ್ಚುಲಿ 2.2 mm ಇತ್ತು. ಸೊ ನೋ ಇಶ್ಯೂಸ್, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಸೊ ಹಾರ್ಟ್ ಬೀಟ್ ಎಲ್ಲ ಕರೆಕ್ಟಾಗಿ ಬಂದಿತ್ತು. ಲೆಂತ್ ಎಲ್ಲ 3.2 ಸೆಂಟಿಮೀಟರ್ ಲೆಂತ್ ಇತ್ತು ನನಗೆ, ಸರ್ವಿಕಲ್ ಲೆಂತ್ ಎಲ್ಲ. ಸೊ ಎವ್ರಿಥಿಂಗ್ is perfect ಅಂತ ಬಂತು NT ಸ್ಕ್ಯಾನಲ್ಲಿ. NT scan ಜೊತೆ ಜೊತೆಗೇ ಇನ್ನೂ ಒಂದು ಏನಪ್ಪ ಮಾಡಿಸ್ಬೇಕು ಅಂತ ಅಂದರೆ ಡಬಲ್ ಮಾರ್ಕರ್ ಟೆಸ್ಟ್ ಅಂತ. ಡಬಲ್ ಮಾರ್ಕರ್ ಟೆಸ್ಟ್ ಏನಕ್ಕಪ್ಪ ಮಾಡ್ತಾರೆ ಅಂತ ಅಂದರೆ, ಜೆನೆಟಿಕಲಿ ಯಾವುದಾದ್ರೂ ವಂಶ ಪಾರಂಪರ್ಯದಿಂದ ಬಂದಿರೋವಂಥ ಕಾಯಿಲೆಗಳಾಗಿರ್ಬೋದು, ಲೈಕ್ ಶುಗರು, BP, asthma, ಆಮೇಲೆ ಇನ್ನು ಬೇರೆ ಬೇರೆ ಥರ ಕಾಯಿಲೆಗಳೆಲ್ಲ ಏನೇನಿದ್ದಾವೆ, ಅಥವಾ ಬುದ್ಧಿಮಾಂದ್ಯ ಇರ್ಬೋದು, ಈ ಥರ ಕಾಯಿಲೆಗಳನ್ನ ಫೈಂಡ್ ಔಟ್ ಮಾಡೋದಕ್ಕೆ ಅಂತ ಡಬಲ್ ಮಾರ್ಕರ್ ಟೆಸ್ಟ್ನ ಯೂಶ್ವಲಿ ಮಾಡಿಸೋ ಅಂಥದ್ದು. ಮಗುಗೆ ಏನಾದರೂ ಬಂದಿದೆಯಾ ಅಥವಾ ಎಲ್ಲ ಪರ್ಫೆಕ್ಟಾಗಿದೆಯಾ ಆ ಥರ ಎಲ್ಲ. ಆ್ಯಂಡ್ ಇನ್ನೂ ಕೆಲವೊಂದು ಮೆಡಿಕಲ್ ಇಶ್ಯೂಸ್ದು ಏನೇನೋ ಇರುತ್ತೆ. ಸೊ ಅದನ್ನೆಲ್ಲನೂ ಕಂಪ್ಲೀಟಾಗಿ ನೋಡೋದಕ್ಕೆ ಅಂತಲೇ double marker test NT scan ಜೊತೆಗೇ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡ್ತಾರೆ. ಸೊ ಬ್ಲಡ್ ಟೆಸ್ಟ್ ಅದು ಒಂದು ಕೈಂಡ್ ಆಫ್ ಬ್ಲಡ್ ಟೆಸ್ಟು. ಇದರಲ್ಲಿ ಟೂ ಟೈಪ್ಸ್ ಆಫ್ ನಿಮಗೆ ರಿಸಲ್ಟ್ ಬರುತ್ತೆ. ಒಂದು ಹೈ ರಿಸ್ಕ್, ಇನ್ನೊಂದು ಲೋ ರಿಸ್ಕ್. ಲೋ ರಿಸ್ಕ್ ಅಂತ ಬಂದರೆ ನಮಗೆ ವರಿ ಮಾಡೋ ಅವಶ್ಯಕತೆ ಇಲ್ಲ, ಎವ್ರಿಥಿಂಗ್ is perfect ಅಂತ. ಸೊ ಎಲ್ಲ ಏನೂ ಆ ಥರ ತೊಂದರೆಗಳೆಲ್ಲ ಏನೂ ಇಲ್ಲ, ಸೊ ಆರಾಮಾಗಿದೆ ಅಂತ. ಅದೊಂಥರ ಸ್ಕ್ರೀನ್ ಟೆಸ್ಟ್ ಇವೆರಡೂ ನಮಗೆ, NT scan and double marker test. So ಏನೂ ಪ್ರಾಬ್ಲಮ್ ಇಲ್ಲ, ಲೋ ರಿಸ್ಕ್ ಬಂದರೆ ಮಾಡ್ಬೋದು ಅಂತ. ಹೈ ರಿಸ್ಕ್ ಅಂತ if in case ಏನಾದರೂ ಹೈ ರಿಸ್ಕ್ ಅಂತ ಬಂತು ಅಂತ ಅಂದರೆ ಅದಕ್ಕೆ ಬೇರೆ ಬೇರೆ ಥರ ಮೆಡಿಕಲಲ್ಲಿ ಡಾಕ್ಟರು ಸಜೆಸ್ಟ್ ಮಾಡ್ತಾ ಹೋಗ್ತಾರೆ ಏನು ಮಾಡಬೇಕು. ಸರಿಪಡಿಸೋದಾದರೆ ಅವ್ರು ಡೆಫಿನೆಟ್ಲಿ ಹೇಳ್ತಾರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಏನೇನು ಫಾಲೋ ಮಾಡಬೇಕು ಆ್ಯಂಡ್ ಏನೇನೆಲ್ಲ ಟ್ರೀಟ್ಮೆಂಟ್ ಇರುತ್ತೆ, ಅದಕ್ಕೆ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ಸ್ ಇರುತ್ತೆ. ಸೊ ಅದನ್ನ ಫಾಲೋ ಮಾಡಬೇಕಾಗತ್ತೆ. ಲೋ ರಿಸ್ಕ್ ಅಂತ ಏನಾದರೂ ಬಂತು ಅಂತ ಅಂದರೆ ನಮ್ಗೆ ಅದೆಲ್ಲ ಏನೂ ಇರೋದಿಲ್ಲ, ವರಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಏನೇನೆಲ್ಲ ನಾವು ಫುಡ್ ರೊಟೀನ್ ಆಗಿರ್ಬೋದು ಅಥವಾ ಲೈಫ್ ಸ್ಟೈಲ್ ಆಗಿರ್ಬೋದು, ಇನ್ನೂ ಯಾವ ಥರ ಬೆಟರ್ ಮಾಡ್ಕೋಬೋದು ಅನ್ನೋದ್ರ ಮೇಲೆ ಡಾಕ್ಟರ್ ಹೇಳ್ತಾ ಹೋಗ್ತಾರೆ. ಸೊ ಅದನ್ನ ಮಾಡಬೇಕಾಗತ್ತೆ. ನನಗೆ ಆ್ಯಕ್ಚುಲಿ ಡಬಲ್ ಮಾರ್ಕರ್ ಟೆಸ್ಟು ಅವತ್ತು ಬ್ಲಡ್ ಸ್ಯಾಂಪಲ್ಸ್ನ ತೊಗೊಂಡ್ರು. ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ನಾನು ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ.
ಇದ್ದೀವಿ.
So we are waiting here.
Next ನಾವೇ ಆ್ಯಕ್ಚುಲಿ ಏನು ರಶ್ ಅಷ್ಟೊಂದು ಇರೋಲ್ಲ, ಬಂದ ತಕ್ಷಣ ಒಂದು ಒಳ್ಳೆ ರೆಸ್ಪಾನ್ಸ್ ಇರುತ್ತೆ.
ಕೆಲಸ ಆಗುತ್ತೆ.
ಅದಕ್ಕೆ ಈ ಹಾಸ್ಪಿಟಲ್ ಚೂಸ್ ಮಾಡಿರೋದು.
ಹೌದು, ಕಾಯೋ ಪೇಷನ್ಸ್ ಇದೆ ಅವರಿಗೆ ಅಂತ.
How you excited ಏನು ಬ್ರೋ?
ಆಮೇಲೆ ನಿಮ್ಮ ವಿಡಿಯೋಸ್ ಹೊಸಿ ನೋಡಲ್ಲ.
ಹೌದಾ? ನಿಮ್ಮ ಹೆಸರು?
ಇರೋದ್ರಿಂದ.
ಈಗ ಒಬ್ಬರು ಬಂದು ಏನೋ ಸೆಲ್ಫಿ ತಗೊಂಡ್ರು, ಅದು ದೂರದಿಂದ ಗೊತ್ತಿಲ್ಲ.
ಸೊ ಎಷ್ಟು ಎಕ್ಸೈಟೆಡ್ ಆಗಿದೆಯಾ ನೀನು? ಇವಾಗ ಆ್ಯಕ್ಚುಲಿ ಇದು ಥರ್ಡ್ ಸ್ಕ್ಯಾನಾ, ಫೋರ್ತ್ ಸ್ಕ್ಯಾನಾ?
ಸ್ಕ್ಯಾನ್ ಅಲ್ಲ, ಇವಾಗ ಚೆಕಪ್ ಇರೋದು.
ಅಂದರೆ ಚೆಕಪ್, ಥರ್ಡ್ ಚೆಕಪ್ಪಾ?
ಹಾಂ.
ಹಾಂ. So last time 6 centimetre ಬೆಳೆದಿತ್ತು, ಇವಾಗ ಎಷ್ಟು ಸೆಂಟಿಮೀಟ್ರ್ ಬೆಳೆದಿರುತ್ತೆ?
12.
Double.
12 or 13 I think. ನೋಡೋಣ ಹೆಂಗಿರತ್ತೆ ಅಂತ.
ಚೆನ್ನಾಗಿರುತ್ತೆ ಪಕ್ಕ.
ನನಗಿನ್ನ ಜಾಸ್ತಿ ನೀನೇ ಎಕ್ಸೈಟೆಡ್ ಆಗಿರೋದು. ನಾನು ಹೊಟ್ಟೆಲಿ ಹಾಕೊಂಡಿರ್ತೀನಲ್ಲ, ನನಗೇನಂತ.
ಓ, ಏನು ನೀನೇನು ಹಂಗೆ ನೋಡ್ಕೊಂಬಿಡ್ತೇವೋ, 12 ಸೆಂಟಿಮೀಟ್ರ್ ಬೆಳೆದೈತೆ ಅಂತ ಅಂದ್ಬಿಟ್ಟು ನೋಡ್ಕೊಂಬಿಡ್ತೇವೆ ಅಂಟಿ.
ಹ್ಞೂ ಮತ್ತೆ.
ಏನು ಹೇಳ್ತೀಯ ಅಂದರೆ, ಆ್ಯಕ್ಚುಲಿ ಹೆಲ್ಮೆಟ್ ಹಾಕಿ ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಹಾಳಾಗೈತೆ, ಬೈಕೋಬಿಡಿ.
ನೀನು ಹೇರ್ ಸ್ಟೈಲ್ ಅಣ್ಣ, ನಿನ್ನ ಹೇರ್ ಸ್ಟೈಲ್ ಸರಿ ಇಲ್ಲ ಅಣ್ಣ ಅಂತ ಯಾರು ಹೇಳಲ್ಲ ಇಲ್ಲಿ.
ಹೇಳ್ಬೋದು, ಹೇಳೋಕ್ಕಾಗಲ್ಲ.
ಚೆಕಪ್
ಹಾಂ, ಇಲ್ಲ,
ಫಸ್ಟ್ ಟೈಮ್
ಇಲ್ಲ,
NT ಎಲ್ಲ ಆಯಿತು, ಇಲ್ಲ ಕೊಡು.
ಏನೂ ಬರ್ದಿಲ್ಲ ಆ್ಯಕ್ಚುಲಿ ಲಾಸ್ಟ್ ಟೈಮು.
ಲಾಸ್ಟ್ ಟೈಮ್ ನೀವೇ ಇದ್ರಿ, ನೀವು ಮತ್ತು ಇನ್ನೊಬ್ರು ಇದ್ರು.
NT ಆಗಿತ್ತು, ಸೊ ಜನರಲ್ ಚೆಕಪ್ ಇದೆ
NT scan ಆಗಿತ್ತಾ?
ಹಾಂ, NT ಮತ್ತು ಡಬಲ್ ಮಾರ್ಕರ್ ಎರಡು.
ಇವತ್ತು ರೆಗ್ಯುಲರ್ ಚೆಕಪ್ ಅಲ್ಲ?
ಹಾಂ, ಅನಾಮಲಿ ನೆಕ್ಸ್ಟಾ?
ಹ್ಞೂ, ಇವಾಗ ಎಷ್ಟು ವೀಕ್ ಆಗಿದೆ? 13 ಆವಾಗ ಆಗಿತ್ತು. ನೆಕ್ಸ್ಟ್ 20 ವೀಕ್ಸ್ಗೆ.
ಹೆಂಗಿರುತ್ತೆ ಅಂತ ಹಾಕ್ತೀನಿ ವಿಡಿಯೋದಲ್ಲಿ, ಒಂದು ಸ್ವಲ್ಪ ಹಾಕ್ತೀನಿ ನೋಡಿ.
54.
ಎಷ್ಟಿದೆಯಾ?
54.3 ಇದ್ದಾರೆ.
Again less. Last time ಎಷ್ಟಿದೆ ವೆಯ್ಟು?
54.1 ಇದ್ದರು, 0.3, 200 ಗ್ರಾಮ್ಸ್ ಅಷ್ಟೇ ಇನ್ಕ್ರೀಸ್ ಆಗಿದೆ.
ವಾವ್. ಮೋಸ್ಟ್ಲಿ ಬೆಳಗ್ಗೆ ಟಿಫನ್ ಮಾಡಿಲ್ಲ.
ಮಾಡಿಲ್ಲ.
ಮಾಡಿದ್ದಾರೆ.
ಮಿನಿಮಮ್ 2 kg ಹಾಕಬೇಕು Per month.
ಹ್ಞೂ.
Actually ಫುಡ್ಡೆಲ್ಲ ನೀಟಾಗಿ ಹೋಗ್ತಾಯಿದೆ, ವೆಜಿಟೇಬಲ್ಸ್, ಫ್ರೂಟ್ಸು, ನಾನ್ ವೆಜ್ ಏನು ತಿಂತಾಯಿಲ್ಲ, ಮೊಟ್ಟೆ ಏನು ತಿಂತಾಯಿಲ್ಲ ಅವಳು.
ಮೊಟ್ಟೆ ಕೊಡಿ.
ಅವಳು ಅಂದರೆ ಟೇಸ್ಟು ಇಷ್ಟ ಆಗ್ತಾಯಿಲ್ಲ ಅವಳಿಗೆ.
ಅಂದರೆ ಅದು ತಿನ್ನೋಕ್ಕಾಗ್ತಾ ಇಲ್ಲ ಎಗ್ಗೆಲ್ಲ.
ಎಗ್ಗು, ಚಿಕನ್ನು, ಫಿಶ್ಶು ಏನು ತಿಂತಾಯಿಲ್ಲ.
ಎಗ್ಗು, ನಾನ್ ವೆಜ್ಜು ಅವೆಲ್ಲ.
100/70. Last time blood test ಕೊಡಿ. ಲಾಸ್ಟ್ ಟೈಮ್ ಬ್ಲಡ್ ಟೆಸ್ಟ್ ಕೊಡಿ.
ಬ್ಲಡ್ ಟೆಸ್ಟ್.
ಬ್ಲಡ್ ಟೆಸ್ಟಾ? ಒಂದು ನಿಮಿಷ.
170ನಾ?
ಇರಲಿ ಬ್ಯಾಗು.
ಹಾಂ, ಅಲ್ಲೇ Bag ಕೊಡಿ.
100/70 madam.
ಕರೆಕ್ಟಾಗಿದೆಯಾ BP?
BP ಕಡಿಮೆನೇ ಇದೆ, 100/70 Last time ಅಷ್ಟೇ ಇತ್ತು.
ಹಾಂ, okay, 100 by 7. Okay.
20 to 22 weeks in between ಮಾಡಬೇಕು. ಅದಕ್ಕೆ ರೇಡಿಯಾಲಜಿಸ್ಟೇ ಮಾಡಬೇಕು ಅದನ್ನು. ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಎವ್ರಿ ಮಂಡೇ, ಥರ್ಸ್ಡೇ ಬರ್ತಾರೆ ರೇಡಿಯಾಲಜಿಸ್ಟು, ಆಯಿತಾ?
ಹ್ಞೂ.
15 ಡೇಸ್ ಬಿಟ್ಟು ನಿಮಗೆ ಥರ್ಸ್ಡೇ ಒಂದು ಡೇಟ್ ಕೊಡ್ತೀನಿ. ಅವತ್ತಿನ ದಿವಸ 3:30ಗೆ ಬರಬೇಕು.
ಓಕೆ.
3:30.
ಸೊ ತುಮಾರಾ ಟೆಸ್ಟ್. ಸೊ ಇದು ನಾರ್ಮಲ್ ಬ್ಲಡ್ ಟೆಸ್ಟು ಮಾಡ್ತಾ ಇದ್ದಾರೆ.
ಅಜ್ಜಿ, ಏನಾಗ್ತಾ ಇದ್ದೀರಾ ನೀವು?
ಏನು ಕಿಸಿತಾ ಇದ್ರೆ? ಚುಚ್ಚುತ್ತಾರೆ ಇವಾಗ ನೋಡಿ.
ಏನೋ ಒಂಥರ ಸುತ್ತು ಬರ್ತಾ ಇದೆ. ಏನು ಮಾಡಿ?
ಈ ಸಲ ಸ್ವಲ್ಪ ದಪ್ಪ ಆಗು. ನಿಜ, ಏನು 200 ಗ್ರಾಮ್ ಅಂದರೆ ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಆಯಿತಾ? ಚಿಕನ್, ಮೊಟ್ಟೆ ಎಲ್ಲ ಸ್ಟಾರ್ಟ್. ಇದು ಸ್ಪ್ರೌಟ್ಸ್ ಎಲ್ಲ ಇನ್ನೂ ಇದಾಗಿಲ್ಲ ಅಲ್ಲ? ಹಾಂ, ಒಂದೇ ಒಂದು ಸಲ ತೊಗೊಂಡು ನಾನು ಹೇಳ್ಬೇಕಿತ್ತು ಅವ್ರಿಗೆ.
ಸೊ ನನ್ನ ಒಂದು ಡಬಲ್ ಮಾರ್ಕರ್ ಟೆಸ್ಟ್ಗೆ ಈ ಥರ ನಾನು ಬ್ಲಡ್ ಟೆಸ್ಟ್, ಬ್ಲಡ್ ಎಲ್ಲ ಕೊಟ್ಬಿಟ್ಟು ಬಂದೆ. ಅದಾಗಿ ನನಗೆ 3 ಡೇಸ್ ಆದಮೇಲೆ ಬರೋಕ್ಕೆ ಹೇಳಿದರು, ರಿಪೋರ್ಟ್ ಬಂದಿದೆ ಅಂತ. ಎಲ್ಲ ಇದೆಲ್ಲ ಒಂದೊಂದು ಸ್ಟೇಜಸ್ ಅಲ್ವಾ, ಹೆಂಗೋ ಏನೋ ಇದೆಲ್ಲ ನೀಟಾಗಿ ಸಾಗಬೇಕು, ಆರಾಮಾಗಿರಬೇಕು ಅನ್ನೋದು. ಸೊ ಅದೇ ಥರನೇ 3 ಡೇಸ್ ಆದಮೇಲೆ ನಾನು ರಿಪೋರ್ಟ್ನ ಕಲೆಕ್ಟ್ ಮಾಡಿಕೊಂಡು ಡಾಕ್ಟ್ರಿಗೆ ತೋರಿಸಿದಾಗ ಏನಂದರು, ಏನೂ ಇಲ್ಲ, ನಿಮ್ಮದು ಲೋ ರಿಸ್ಕಲ್ಲೇ ಬಂದಿದೆ, ಏನು ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ. ಸೊ ನನ್ನ ಸ್ಕ್ಯಾನಿಂಗ್, NT scan ಆಗಿರ್ಬೋದು, ಡಬಲ್ ಮಾರ್ಕರ್ ಸ್ಕ್ಯಾನ್ ಆಗಿರ್ಬೋದು, ಇದೇ ಥರನೇ ಆಗಿದ್ದು. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಡಾಕ್ಟರ್ ಹೇಳಿದ್ದು ನೀವು ತುಂಬ ವೆಯ್ಟ್ ಕಮ್ಮಿ ಆಗಿದ್ದೀರಾ ಅಂತ. ಎಸ್, ಹೌದು. Because ನನಗೆ ಫಸ್ಟು ನನ್ನ ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಾಗೆ ನಂಗೆ ಸರಿಯಾಗಿ ಊಟ ಸೇರ್ತಾ ಇರಲಿಲ್ಲ, ನಾನ್ ವೆಜ್ ಏನು ತಿಂತಾ ಇರಲಿಲ್ಲ. ಕಡಿಮೆ ಕಡಿಮೆ ಊಟ ಮಾಡ್ತಿರೋದ್ರಿಂದ ನನಗೆ ಅಷ್ಟು ಊಟ ಎಲ್ಲ ಸೇರ್ತಾ ಇರಲಿಲ್ಲ. ನಾನು ಹೇಳಿದ್ದೆ, ಇಲ್ಲ, ನನಗೆ ಊಟ ಸೇರ್ತಾ ಇಲ್ಲ ಅಂತ. ಸೊ ನನಗೆ ಡಾಕ್ಟರ್ ಏನು ಹೇಳಿದ್ರು ಅಂತ ಅಂದರೆ, ಇಲ್ಲ, 14, 15, 16, 3 ವೀಕ್ಸ್ ನಿಮಗೆ ಅದೇ ಥರನೇ ಅನಿಸುತ್ತೆ ಸ್ವಲ್ಪ. ಆಫ್ಟರ್ that ನಿಮಗೆ ಫುಡ್ಡೆಲ್ಲ ನೀಟಾಗಿ ಹೋಗುತ್ತೆ, ಬಟ್ ನೀವು ವೆಯ್ಟ್ ಗೇನ್ ಆಗಬೇಕು, ವೆಯ್ಟ್ ಕಮ್ಮಿ ಆಗಿದ್ದೀರಾ ಅಂತಂದರು. ಆವಾಗ I think ನಾನು ಒಂದು 200 ಗ್ರಾಮು ಏನೋ ನಾನು ಕಮ್ಮಿ ಆಗಿದ್ದು ಆವಾಗ. ಸೊ ಅವ್ರಿಗೆ ಗೊತ್ತಾಗ್ತು, ಓ, ಇವರು ವೆಯ್ಟ್ ಕಮ್ಮಿ ಆಗ್ತಾ ಇದ್ದಾರೆ ಅಂತ. ಸೊ that ನನಗೆ ಅವಾಗ ಹೇಳಿದ್ರು, ನೀವು ವೆಯ್ಟ್ ಕಮ್ಮಿ ಆಗ್ತಾ ಇದ್ದೀರಾ, ಕಮ್ಮಿ ಆಗಬಾರ್ದು, ಜಾಸ್ತಿ ಆಗಬೇಕು, ನೆಕ್ಸ್ಟ್ ಸ್ಕ್ಯಾನ್ ಬರೋ ಅಷ್ಟರಲ್ಲಿ ನೋಡ್ತೀನಿ ಯಾವ ಥರ ವೆಯ್ಟ್ ಗೇನ್ ಆಗಿರ್ತೀರಾ ಅಂತ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, because ಅದೇ ಊಟ ಎಲ್ಲ ಸರಿಯಾಗಿ ಸೇರ್ತಿರ್ಲಿಲ್ವಲ್ಲ, ಸೊ that's why ನನಗೆ ವೆಯ್ಟ್ ಲಾಸ್ ಆಗೋದಕ್ಕೆ ರೀಸನ್ ಆಯಿತು ಅಂತ ಅನ್ನಿಸ್ತು. ಸರಿ ಅಂತ ಅಂದ್ಬಿಟ್ಟು NT scan and double marker test ಇವೆರಡನ್ನೂ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಸೊ ಇಷ್ಟು ನನ್ನ NT scan ಆಗಿತ್ತು. ನನಗೆ ಒಂಥರ ಹೆಂಗಾಗಿತ್ತು ಅಂತ ಅಂದರೆ ಒಂದು ಸ್ವಲ್ಪ ಭಯ ಭಯ, ಲೈಕ್ ಹೆಂಗಿರುತ್ತೋ ಏನೋ ಅನ್ನೋದು ಒಂದು ಭಯ, ಏನು ರಿಸಲ್ಟ್ ಬರುತ್ತೋ ಏನೋ ಅನ್ನೋದು ಇನ್ನೊಂದು ಭಯ. ಊಟ ಬೇರೆ ಸರಿಯಾಗಿ ಮಾಡ್ತಾ ಇಲ್ಲ, ವೆಯ್ಟ್ ಲಾಸ್ ಆಗಿಬಿಟ್ಟಿದ್ದೀರಾ ಅಂತ ಅಂದಾಗ ಸಚಿನ್ ಇದ್ದ ನನ್ನ ಜೊತೆ, ಅವ್ನಿಗೆ ಇನ್ನೊಂಥರ ವೆಯ್ಟ್ ಲಾಸ್ ಆಗಿಬಿಟ್ಟಿದ್ದಾಳಲ್ಲ ಅನ್ನೋದು ಅದು ಒಂಥರ ಭಯ. ಸೊ ಇದೇ ಥರನೇ ನಡೀತಾ ಹೋಯಿತು. ಸೊ ನೆಕ್ಸ್ಟು doctor ಕೆಲವೊಂದು ಟಿಪ್ಸ್ನ ಹೇಳಿದ್ರು, ಲೈಕ್ ವೆಯ್ಟ್ ಗೇಯ್ನ್ ಆಗೋದಕ್ಕೆ ಆ್ಯಂಡ್ ಹೆಲ್ದಿಯಾಗಿ ವೆಯ್ಟ್ ಗೇಯ್ನ್ ಆಗೋದಕ್ಕೆ. ವೆಯ್ಟ್ ಗೇಯ್ನ್ ಅಂತ ಅಂದರೆ ನಾವು ಹೆಂಗೆ ಬೇಕೋ ಹಂಗೆ ತಿಂದು ಅಥವಾ ಎರ್ರಾ ಬಿರ್ರಿ ತಿಂದು ವೆಯ್ಟ್ ಗೇಯ್ನ್ ಆಗಬೇಕು, KG ಗಟ್ಟಲೆ ವೆಯ್ಟ್ ಗೇಯ್ನ್ ಆಗಬೇಕು ಅನ್ನೋದೇನಲ್ಲ. ಫಸ್ಟ್ ಟ್ರೈಮಿಸ್ಟರಲ್ಲಿ ಆ್ಯಕ್ಚುಲಿ 1 kg weight gain ಆಗಬೇಕು. ಅಂದರೆ 1 month, second month, third month, ಈ 3 ತಿಂಗಳಲ್ಲಿ 1 kg weight gain ಆಗಬೇಕು. ಅದು ನ್ಯಾಚುರಲ್ ಆಗಿ ವೆಯ್ಟ್ ಗೇನ್ ಆಗಬೇಕು ಅನ್ನೋದು. ಕೆಲವೊಬ್ಬರು ಜಾಸ್ತಿನೂ ಆಗ್ತಾರೆ, ಬಟ್ ಆಗಲೇಬೇಕು ಅನ್ನೋದು 1 kg ಆಗಬೇಕಿತ್ತು. ಬಟ್ ನಾನು ವೆಯ್ಟ್ ಗೇನ್ ಆಗಿರಲಿಲ್ಲ, ನಾನು ವೆಯ್ಟ್ ಲಾಸ್ ಆಗಿದೆ, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು. ಆ್ಯಂಡ್ ಆದಮೇಲೆ 4, 5, 6 ಈ 3 ಮಂತಲ್ಲಿ, ಫೋರ್ತ್ ಮಂತಲ್ಲಿ 1 kg ಆಗಬೇಕು, 5 ಮಂತಲ್ಲಿ 2 kg ಆಗಬೇಕು, 6th ಮಂತಲ್ಲಿ 3 kg ಆಗಬೇಕು ಅನ್ನೋದು ಬಂದು. ಸೊ ಟೋಟಲ್ ಈ 3 ತಿಂಗಳು ಸೇರಿಕೊಂಡ್ರೆ ಒಂದು 5 kg weight gain ಆಗಬೇಕು. ಈ ಥರ ಒಂದು ಹೆಲ್ದಿ ವೆಯ್ಟ್ ಗೇನ ಮಾಡ್ಕೋಬೇಕು ಅನ್ನೋದು ಆ್ಯಕ್ಚುಲಿ ತಲೆಯಲ್ಲಿದ್ದು. ಬಟ್ ಪ್ರಾಬ್ಲಮ್ ಏನಂದರೆ ನನಗೆ ಅದೇನೋ ಊಟ ಸೇರ್ತಿರ್ಲಿಲ್ಲ ಸರಿಯಾಗಿ ಇದೆಲ್ಲ, ಮತ್ತು ನಾನೇ ಅಡುಗೆ ಮಾಡ್ತಾಯಿದ್ದಿದ್ದು ನಮ್ಮ ಮನೇಲೆಲ್ಲ. ಸೊ ನಾನೇ ಅಡುಗೆ ಮಾಡ್ಕೊಂಡು ನಾನೇ ಊಟ ಮಾಡೋದು, ನನಗೆ ಅದೊಂಥರ ಸ್ಮೆಲ್ಲಿಗೋ ಅಥವಾ ಗೊತ್ತಲ್ಲ, ಒಬ್ಬೊಬ್ರಿಗೆ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ ಅದು. ಅದು ವೆರೈಟಿ ವೆರೈಟಿ ಫುಡ್ಸೆಲ್ಲ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಒಬ್ಬೊಬ್ಬರಿಗೆ ಅಡುಗೆ ಮಾಡ್ಕೊಂಡು ತಿನ್ನೋದು ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಕಷ್ಟನೇ ಅದು. ಅಯ್ಯೋ ಯಾರು ಮಾಡ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಆ ಟೈಮಲ್ಲಿ ಸ್ವಲ್ಪ ಸುಸ್ತೆಲ್ಲ ಇರುತ್ತೆ, ಟಯರ್ಡ್ ಅನ್ನಿಸ್ತಾ ಇರುತ್ತೆ. ಸೊ ಇದೆಲ್ಲ ರೀಸನ್ಗಳಿಂದ ನನಗೆ ಅಷ್ಟು ಪ್ರಾಪರಾಗಿ ಫುಡ್ ಸೇರಿರಲಿಲ್ಲ ಆ್ಯಕ್ಚುಲಿ. ಸೊ that's why ಏನಾಯಿತು ಅಂತ ಅಂದರೆ ವೆಯ್ಟ್ ಲಾಸ್ ಆಗಿದ್ದು ಅದಕ್ಕೇ. ನಾನೇ ಊಟ ಮಾಡಿಕೊಂಡು, ಸಾರಿ, ನಾನೇ ಅಡುಗೆ ಮಾಡಿಕೊಂಡು ನಾನೇ ಊಟ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ನನಗೆ ಊಟ ಸೇರ್ತಿರ್ಲಿಲ್ಲ. ಒಂದು ಚೂರು ಚೂರೇ ಸೇರ್ತಾಯಿತ್ತು, ಯಾವಾಗ ಹಸ್ವಾಗ್ತಿತ್ತು ಅವಾಗ ತಿಂತಾಯಿದ್ದೆ ಅಷ್ಟು ಬಿಟ್ಟರೆ ಅದ್ರ ಜೊತೆ ಫ್ರೂಟ್ಸ್ ವೆಜಿಟೇಬಲ್ಸ್ ಏನಿರ್ತಿತ್ತು ಅದನ್ನು ತಿಂತಾಯಿದ್ದೆ ಅಷ್ಟೇ. ಸೊ that's why ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದಿದ್ದು. ನೆಕ್ಸ್ಟು doctor ಇದು ಹೇಳಿದ ಮೇಲೆ ಯಾವ ಥರ ನಾನು ಪ್ಲ್ಯಾನ್ ಮಾಡಿಕೊಂಡೆ ವೆಯ್ಟ್ ಗೇಯ್ನ್ ಆಗೋದಕ್ಕೆ, doctor ಏನೇನಂತ ಹೇಳಿದ್ರು, ನೆಕ್ಸ್ಟು ಹಾಸ್ಪಿಟಲ್ ವಿಸಿಟಲ್ಲಿ ನಾನು ವೆಯ್ಟ್ ಗೇನ್ ಆಗಿದ್ನಾ ಇಲ್ವಾ, ಸೊ ಇದನ್ನೆಲ್ಲನೂ ನಾನು ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಹಾಸ್ಪಿಟಲ್ ತೋರಿಸ್ತಾ ಇರೋದು, ನಿಮಗೆ ಎಷ್ಟು ಮಂತ್ ಅಂತ ಕೇಳ್ತಾ ಇದ್ದೀರಾ. ಆ್ಯಂಡ್ ತುಂಬ ಜನ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದೀರಾ. ಸೊ ಇವ್ರಿಗೆಲ್ಲರಿಗೂ ತುಂಬ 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 thanks.
ಆ್ಯಂಡ್ ಕಂಪ್ಲೀಟ್ ಪ್ರೆಗ್ನೆನ್ಸಿ ರಿಲೇಟೆಡ್ಡೇ ನಿಮ್ಗೆ ಏನೇನು ಕ್ವೆಶನ್ಸ್ ಇದೆ, ಏನೇನೆಲ್ಲ ಡೌಟ್ಸ್ ಇದೆ, ಇನ್ಸ್ಟಾಗ್ರಾಮಲ್ಲಿ ನಾನು ಆಸ್ಕ್ ಮಿ ಕ್ವೆಶನ್ ಅಂತ ಒಂದು ಸತಿ ಹಾಕಿದಾಗ ನಿಮ್ಮ ಡೌಟ್ಸ್ನೆಲ್ಲ ನೀವಲ್ಲಿ ಕೇಳಿ. ಡೆಫಿನೆಟ್ಲಿ ನಾನು ಯೂಟ್ಯೂಬಲ್ಲೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅದನ್ನು. ಯಾರ್ಯಾರೆಲ್ಲ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡ್ತಾ ಇಲ್ಲ, ನಾನು ಅದನ್ನು ಲಿಂಕ್ ಹಾಕಿರ್ತೀನಿ ಇನ್ಸ್ಟಾಗ್ರಾಮ್ದು. ಸೊ ಅಲ್ಲೂ ಹೋಗಿ ಫಾಲೋ ಮಾಡಿ. ಅಲ್ಲಿ ನಿಮಗೆ ಕಪಲ್ ಕಂಟೆಂಟ್ ವೀಡಿಯೋಸ್ ಜಾಸ್ತಿ ಸಿಗುತ್ತೆ. ತುಂಬಾ ಎಂಜಾಯ್ ಮಾಡ್ತೀರಾ ಆ ಪ್ರೊಫೈಲಲ್ಲಿ ವೀಡಿಯೋಸ್ನೆಲ್ಲ ನೋಡಿದಾಗ. ಸೊ ಯಾರು ಮಿಸ್ ಮಾಡ್ಕೋಬೇಡಿ. ಯಾರಿಗೆಲ್ಲ ಬೋರ್ ಆಗ್ತಿದೆ, ಬೇಜಾರಲ್ಲಿದ್ದೀನಿ ಅಂತ ಅಂದಾಗೆಲ್ಲ ನಮ್ಮ ವೀಡಿಯೋಸ್ನ ನೋಡಿ, ಡೆಫಿನೆಟ್ಲಿ ನಿಮಗೊಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ ಎಲ್ಲರೂ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇದಾಗಿತ್ತು NT scan and double marker ಟೆಸ್ಟಿಂದು video, complete video. So ಇನ್ನೂ ಏನಾದರೂ ನಾನು ಪಾಯಿಂಟ್ಸ್ ಬಿಟ್ಟಿದ್ರೆ ಅಥವಾ ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಕ್ಲಿಯರ್ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. Thank you so much.